ఇది ఏం బొమ్మ అని చెప్తారు మీరు?
జంగమయ్య స్వామి అంటారు.
జంగమయ్య అంటారా?
అంటారు సార్.
ఏమది దాంట్లో ఉండేది? పులి అంతా ఉంది.
ఉంది, మాకేమీ తెలియదు సార్. జంగమయ్య ఇది అడవిలో ఉండింది, ఇది అన్నీ ఇంక ఊరు కట్టిండేది అనుకుంటారు మా పెద్దోళ్ళు. అట్లా అంటా ఉంటారు.
సరే, Padakasti అంటే ఏమని అంటారు మీరు?
ఊరు.
పొదలు ఉండేది.
ఊరికి padakasti అని పేరు పెట్టింది.
అంటారు.
దాంట్లో అది అడవిలో ఉండిందంట ఇది.
సరే.
ఆ అడవి అంతా కొట్టి ఏవో ఇండ్లు వాకిళ్ళు లేకుండా వచ్చి కట్టుకొని, అప్పుడు పెద్దోళ్ళు గుడిసెలు వేసుకొని ఏమో జీవనాలు చేసుకుంటా ఉంది. ఇప్పుడు పెద్దోళ్ళు అయినాక ఇండ్లు వాకిళ్ళు కట్టుకొని ఒక ఊరు అని పేరు పెట్టుకునేసిండారు.
అంతా కట్టుకుంటారు.
అంతే సార్, ఇంకేమి మాకు ఇంకేమి తెలీదు. Padakasti అనేది పేరు అడవిలో.
ನಮಸ್ಕಾರ, ನನ್ನ ಹೆಸರು ಧನ್ಪಾಲ್ ಅಂತೇಳಿ. ನಾವು ಬೆಂಗಳೂರಿಂದ ಬಂದಿದ್ದೀವಿ. ನಾನು ಈ ಶಾಸನಗಳು, ವೀರಗಲ್ಲುಗಳ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದೀನಿ. ಗುರುಗಳು ಶೇಷಶಾಸ್ತ್ರಿ ಅವರು ಅಂತ ಇದ್ದಾರೆ. ಅವರು ಈ ಥರ ಒಂದು ವೀರಗಲ್ಲಿದೆ, ತುಂಬ ಅದ್ಭುತವಾಗಿದೆ ಅಂತಂದ್ರು. ಅದನ್ನು ಕೇಳಿಕೊಂಡು ನಾನು ಇದನ್ನ ನೋಡೋಣ ಅನ್ನೋ ಒಂದು ಆಸೆ ಬಂತು, ಅದಕ್ಕೆ ಬಂದಿದ್ದೀನಿ ನಾನು. ಇದು huli bete veeragallu ಅಂತ ಹೇಳ್ತಾರೆ. ವೀರಗಲ್ಲುಗಳಲ್ಲಿ ಅನೇಕ ವಿಧ ಇದೆ. ಒಂದು ಯುದ್ಧದಲ್ಲಿ ಸತ್ತು ಹೋದ್ರೆ ಅದಕ್ಕೆ ವೀರಗಲ್ಲು ಹಾಕ್ತಾರೆ, ಅವನಿಗೆ ಗೌರವ ತೋರಿಸೋದಕ್ಕೋಸ್ಕರವಾಗಿ. ಅಥವಾ ಆ ಯುದ್ಧದಲ್ಲಿ ವೀರ ಸತ್ತೋದ್ರೆ ಹೆಂಡತಿ ಸಹಗಮನ ಮಾಡ್ತಾಳೆ, ಅದಕ್ಕೆ ವೀರಮಾಸ್ತಿಗಲ್ಲು ಅಂತ ಹೇಳ್ತಾರೆ. ಕೆಲವರು ದೇವ್ರಿಗೋಸ್ಕರ ಏನ್ ಮಾಡ್ತಾರೆ, ತನ್ನ ಪ್ರಾಣನೇ ಅರ್ಪಣೆ ಮಾಡ್ತಾರೆ, ಅದಕ್ಕೆ ಆತ್ಮ ಬಲಿದಾನದ ವೀರಗಲ್ಲು ಅಂತ ಹೇಳ್ತಾರೆ. ಈ ತರ ಅನೇಕ ವೀರಗಲ್ಲುಗಳಿದೆ. ಅದರಲ್ಲಿ ನಿಮ್ಮ ಊರಲ್ಲಿ ಏನಾಗಿದೆ ಅಂದರೆ, ಇದು huli bete veeragallu. ಇದು ನನ್ನ ಅಂದಾಜಿನ ಪ್ರಕಾರ ಇದು ಹೊಯ್ಸಳರ ಕಾಲಕ್ಕೆ ಅಥವಾ ಈ ವಿಜಯನಗರ ಪೂರ್ವದ ಕಾಲಕ್ಕೆ ಇದು ಸೇರಬಹುದು ಅನ್ನೋದು ಒಂದು ಅಂದಾಜು. ಅಂದ್ರೆ ಸುಮಾರು 600ರಿಂದ 700 ವರ್ಷಗಳ ಹಳೆ ಕಲ್ಲು ಇದು. ಇದಕ್ಕೆ ನೋಡಿ, ಅವಾಗ ನಿಮ್ಗಿಂತ ಹಿರಿಯರು ಒಂದು ವೀರ ಗುಡಿ ಕಟ್ಟಿದ್ದಾರೆ ಇದು. ಅಂದ್ರೆ ಇದು ಈ ವೀರಗಲ್ಲು ಏನ್ ಹೇಳುತ್ತೆ ಅಂತಂದ್ರೆ, ನಿಮ್ಮ ಊರಲ್ಲಿ ಆಸ್ತಿ ಅಂದ್ರೆ ಏನು, ಅವಾಗ ಆಗಿನ ಕಾಲದಲ್ಲಿ ಸುಮಾರು 600-700 ವರ್ಷಗಳ ಹಿಂದೆ ಈ ದನಕರುಗಳೇ ನಿಮ್ಗೆ ಆಸ್ತಿ. ಅದರಿಂದ ಹಾಲು ಕರೆಯೋದು ಮತ್ತೆ ಜಮೀನು ಉಳೋದು, ಇದರಿಂದ ನಿಮ್ಮ ಊರಿಗೆ ಆಸ್ತಿ ಇತ್ತು. ಅದನ್ನ ಒಂದು ಹುಲಿ ಬಂದು ಹಸು ಹೊಡ್ಕೊಂಡು ಹೋಗ್ಬಿಟ್ಟು ತಿನ್ನೋಕ್ಕೆ ಬರ್ತಾ ಇತ್ತು. ಏನ್ ಮಾಡೋದಂದ್ರೆ, ಆಗ ನಿಮ್ಮ ಊರಿನ ವೀರ ಇವನು, ಇವನಿಗೆ ಏನಕ್ಕೆ ದೇವಸ್ಥಾನ ಕಟ್ಟಿ ನೀವು ಪೂಜೆ ಮಾಡ್ತಾನೆ ಅಂದ್ರೆ, ನಿಮ್ಮ ಈ ಊರಿಗೋಸ್ಕರ. ಹುಲಿ ಅಂತಂದ್ರೆ ಎಲ್ಲ ಮನೆಗಳಲ್ಲಿದ್ದು ಬಾಗಿಲಾಕೊಂತಾರೆ, ಆದ್ರೆ ಇವನು ವೀರಾವೇಶದಿಂದ ಇವನ ಜೊತೆಗೆ ಇನ್ನೊಬ್ಬನ ಕರ್ಕೊಂಡೋಗಿದ್ದಾನೆ, ಸೇವಕನ್ನ.
ಕರ್ಕೊಂಡು ಹೋಗಿ ಇವನು ಹುಲಿ ಹತ್ರ ಹೋರಾಡಿದ್ದಾನೆ. ಇದು ಬಂದು ಗಂಡು ಹುಲಿ ನೋಡಿ, ಅಲ್ಲಿ ಅದರದ ವೃಷಣಗಳು ಮತ್ತು ಅದ ಗುಪ್ತಾಂಗ ಎಲ್ಲಾನು ತುಂಬಾ ಚೆನ್ನಾಗಿ ಕೆತ್ತಿದ್ದಾರೆ ಇಲ್ಲಿ. ಆದ್ರಿಂದ ಇದನ್ನ ಸ್ಪಷ್ಟವಾಗಿ ಗಂಡು ಹುಲಿ, ಹೆಬ್ಬುಲಿ ಅಂತ ಹೇಳ್ಬೋದು. ಅಂತ ಹುಲಿ ಹತ್ರ ವೀರಾವೇಶದಿಂದ ಹೋರಾಡಿದ್ದಾನೆ. ಹೋರಾಡಿ ಇವನು ಈ ಹೋರಾಟದಲ್ಲಿ ಸತ್ತಿದ್ದಾನೆ. ಅವನು ನೋಡಿ, ಅವರು ಶಿಲ್ಪಿ ಕೂಡ ಎಷ್ಟು ಅದ್ಭುತವಾಗಿ ಕೆತ್ತಿದ್ದಾರೆ ಅಂದ್ರೆ, ಹಲ್ಲುಗಳು ನೋಡಿ ಎಷ್ಟು ಕ್ಲೀನಾಗಿ ಹಲ್ಲುಗಳು ಕೆತ್ತಿದ್ದಾರೆ. ಅದರ ಪಂಜಾಗಳು ನೋಡಿ ಎಷ್ಟು ಕ್ಲೀನಾಗಿ ತೊಡೆಗೆ ಹಾಕಿದೆ, ಕೈಗೆ ಹಾಕಕ್ ಬಂದಿದೆ. ಅದಕ್ಕೆ ಒಂದು ಬಾಕುವಿಂದ ತಿವಿದಿದ್ದಾನೆ. ಇದು ಸತ್ತೋಗಿದೆ. ಮತ್ತೆ ಆ ಇದರಲ್ಲಿ ಇವನಿಗೂ ಗಾಯ ಆಗಿ ಇವನು ಸತ್ತಿದ್ದಾನೆ. ಇವನಿಗೊಬ್ಬ ಸೇವಕ ಇದ್ದ, ಅವನು ಅವನಿಗೆ ಆಯುಧಗಳನ್ನ ಸಪ್ಲೈ ಮಾಡ್ತಿದ್ದ ಇವನು. ಇದಾಗ್ಬಿಟ್ಟ ಮೇಲೆ ಇದೊಂದು ಅದ್ಭುತವಾದ ಒಂದು ಶಿಲ್ಪ ಅಂತ ಹೇಳೋದಿಕ್ಕೆ ಅನೇಕ ಚಿತ್ರಗಳನ್ನ ಇಲ್ಲಿ ಕೆತ್ತಿದ್ದಾರೆ. ಈ ಕೆಳಗಡೆ ನೋಡಿ, ಒಂದು ಪೀಠ ಇದೆ, ಮೂರು ಪೀಠಗಳಿದೆ. ಪೀಠದಲ್ಲಿ ಶಂಕು ಮತ್ತು ಚಕ್ರನ ಕೆತ್ತಿದ್ದಾರೆ. ಅಂದ್ರೆ ಪೂಜಾ ಸಾಮಗ್ರಿಗಳು ಇವೆಲ್ಲಾನು, ಶಂಕು, ಚಕ್ರ. ಇನ್ನೊಂದು ಪೀಠ ಇದೆ, ಇದರಲ್ಲಿ ಏನು ಅನ್ನೋದು ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ಮತ್ತೆ ಇಲ್ಲಿ ಒಂದು ಕತ್ತಿ ಅಥವಾ ಲಿಂಗ ರೂಪವಾಗಿ ಒಂದು ಕೆತ್ತಿದ್ದಾರೆ. ಮತ್ತೆ ಸಾಮಾನ್ಯವಾಗಿ ನಮಗೆ ಹೊಯ್ಸಳರ ಶಾಸನಗಳಲ್ಲಿ ಸಿಕ್ಕಿರುವಂತ ಈ ಅರ್ಧ ಸ್ವಸ್ತಿಕ್ ಆಕಾರ ಮತ್ತು ಒಂದು ಡಮರುಗ ಆಕಾರದ ಒಂದು ಶಿಲ್ಪನ ಕೆತ್ತಿದ್ದಾರೆ. ಇದರಿಂದ ಬಹುಶಃ ಇದು ಹೊಯ್ಸಳರ ಕಾಲದ ಒಂದು ಕಾಲಕ್ಕೆ ಸೇರಿಸಬಹುದು. ಮತ್ತೆ ಇವನು ಸತ್ತೋಗ್ಬಿಟ್ಟ ಮೇಲೆ ಇವನ ಹೆಂಡತಿನೂ ನಾನು ಬದುಕಿರೋದಿಲ್ಲ, ನನ್ನ ಗಂಡನೇ ಸತ್ತೋಗ್ಬಿಟ್ಟ ಮೇಲೆ ಎಷ್ಟು ಪ್ರೀತಿ ಇರ್ಬೋದು ಗಂಡನ ಮೇಲೆ, ತಾನೂ ಆತ್ಮಾಹುತಿ ಮಾಡ್ಕೊಂಡಿರ್ಬೋದು. ಯಾಕೆ ಅಂತಂದ್ರೆ ಇಲ್ಲಿ ಕೈಲಾಸದ ಚಿತ್ರಣ ಇದೆ ನೋಡಿ. ಇದು ಲಿಂಗ, ಇಲ್ಲಿ ನಂದಿ ಇದೆ, ಇದಕ್ಕೆ ಯತಿ ಪೂಜೆ ಮಾಡ್ತಾ ಇದ್ದಾನೆ. ಇಲ್ಲೂ ಪೂಜೆಗೆ ಇನ್ನೊಬ್ರು ನೆರವಾಗ್ತಾ ಇದ್ದಾರೆ. ಇದು ಭಕ್ತಾದಿಗಳು ಇರಬಹುದು ಅಥವಾ ವೀರನ ಕುಟುಂಬದವರು ಇರಬೇಕು. ಮೂರು ಜನರ ಶಿಲ್ಪನ ಇಲ್ಲಿ ಕೆತ್ತಿದ್ದಾರೆ. ಮತ್ತೆ ವೀರ ಸತ್ತೋಗ್ಬಿಟ್ಟ ಮೇಲೆ ಹೆಂಡತಿನೂ ತಾನು ಆತ್ಮಾಹುತಿ ಮಾಡಿಕೊಂಡು ಸತಿಯಾಗಿದ್ದಾಳೆ. ಆದ್ರಿಂದ ಕೈಲಾಸದಲ್ಲಿ ವೀರ ಮತ್ತು ಆತನ ಹೆಂಡತಿ ಭಕ್ತಿ ಭಾವದಿಂದ ಇಲ್ಲಿ ಕೂತ್ಕೊಂಡಿದ್ದಾರೆ. ಅಂದ್ರೆ ಸತ್ತರೆ ವೀರ ಸ್ವರ್ಗ ಸೇರ್ತಾರೆ ಅಂತ ಹೇಳ್ತಾರೆ. ಇವರು ಶೈವ ಇದಕ್ಕೆ ಸೇರಿರೋದು, ಪಂಗಡಕ್ಕೆ. ಆದ್ರಿಂದ ಕೈಲಾಸದ ಚಿತ್ರಣದಲ್ಲಿ ಕೈಲಾಸದಲ್ಲಿ ಇವರು ಪ್ರತಿಷ್ಠಾಪನೆ ಆಗಿದ್ದಾರೆ. ಇದು ಒಂದು ಅದ್ಭುತವಾದ ಒಂದು 7 ಅಡಿ ಎತ್ತರದ ವೀರಗಲ್ಲು. ಶಿಲ್ಪಿ ಕೂಡ ತುಂಬಾ ಸುಂದರವಾಗಿ ಕೆತ್ತಿದ್ದಾನೆ. ನೋಡಿ, ಈ ವೀರನ ಮುಖದಲ್ಲೂ ಎಷ್ಟು ಮಂದಹಾಸನ ಕೆತ್ತಿದ್ದಾರೆ. ಅವನು ಸಾಯ್ಬೇಕಾದ್ರೇನು ನಗುತ್ತಾ ನಿಂತಿದ್ದಾನೆ. ಮತ್ತೆ ಆತನ ಜುಟ್ಟು ನೋಡಿ, ಈ ತರ ಆಗಿನ ಕಾಲದಲ್ಲೆಲ್ಲ ಈ ತರ ಜುಟ್ಟು ಕಟ್ತಾ ಇದ್ರು. ಅವನು ತಲೆ ಎಷ್ಟು ಸುಂದರವಾಗಿ ಚಿತ್ರಿಸಿದ್ದಾರೆ ಇಲ್ಲಿ. ಕಣ್ಣುಗಳು, ಮತ್ತೆ ಆತನ ಆಭರಣಗಳು ಇದು. ಮತ್ತೆ ಕತ್ತಿ ನೋಡಿ, ಎಷ್ಟು ಅದ್ಭುತವಾಗಿ ಕೆತ್ತಿದ್ದಾರೆ, ಕತ್ತಿನ ಕೆತ್ತಿದ್ದಾರೆ. ಇದು ಬಹುಶಃ ಹೊಯ್ಸಳರ ಕಾಲದಕ್ಕೆ ಸೇರಬಹುದು ಅಥವಾ ಅಲ್ಲಿ ಲೇಟರ್ ವಿಜಯನಗರ ಕಾಲಕ್ಕೆ ಸೇರುವಂತ ಸುಮಾರು 600-700 ವರ್ಷಗಳ ಹಿಂದಿನ ಹುಲಿ ಬೇಟೆ ವೀರಗಲ್ಲು ಅಂತ ಹೇಳ್ತೀನಿ ನಾನು.